ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳು, ನಿಮ್ಮ ಪರೀಕ್ಷಾ ಸರಣಿಯನ್ನು Target eighty ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಮೂರನೇ ಅಧ್ಯಾಯದ ಮೇಲೆ ಮುಂದುವರೆದ ಭಾಗದಲ್ಲಿ ಐವತ್ತೇಳನೇ ಪ್ರಶ್ನೆ. ಪ್ರಶ್ನೆ ಏನಂತ ಬಂದಿದೆ ಅಂತ ಗಮನಿಸೋದಾದರೆ, ಜೋಡಿ ಸಮೀಕರಣಗಳದಾವ. ಈ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳಾಗಿದಾವೆ, ಅಂದ್ರೆ ಪರಿಹಾರ ಹೊಂದಿಲ್ಲವು. ಸಮಾಂತರ ರೇಖೆಗಳಾಗಿದ್ರೆ ಅವಾಗ ಆಪ್ಷನ್ ಇದು ನಾಲ್ಕರೊಳಗೆ ಯಾವ್ದು ಸರಿ ಅನ್ನೋದನ್ನು ನೋಡ್ರಿ. ಬಿ ಸರಿ ಅಂತ ನನಗನ್ನಿಸ್ತಾ ಇದೆ. A one by A two equal to B one by B two ಇರ್ತೈತಿ ಸಮಾಂತರ ಇದ್ದಾಗ, not equal to C one by C two ಇರ್ತೈತಿ. ಸರಿ ಅಂತೂ ಐತಿ, ತಪ್ಪಿದ್ರೆ ಹೇಳಬೇಕು. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಬಿಡಿಸಿ ಅಂತ ಇದೆ. Two x plus y equal to ಎಂಟು ಎಲ್ಲರೂ ಬರ್ಕೋರಿ. ಇದ್ರ ಕೆಳಗೆ three x minus y equal to ಏಳು ಬರೀ.
ಹ್ಮ್.
ಯಾರದು ಯಾಕೆ ಡಿಸ್ಟರ್ಬ್ ಮಾಡಬೇಡ್ರಿ. ಇದಕ್ಕೆ ಸಮೀಕರಣ ಒಂದನ್ರಿ, ಇದಕ್ಕೆ ಸಮೀಕರಣ ಎರಡು.
ನೋಡಿ ಲ್ಯಾಮ್.
ಮೈಕ್ರೋಫೋನ್ ಬಂದ್ ಮಾಡ್ರದು ಯಾರೋ. ಒಂದ್ರ ಕೆಳಗೆ ಒಂದು ಹಿಂಗೆ ಬರ್ಕೋರಿ. ಇಲ್ಲಿ ಪ್ಲಸ್ ವೈ ಐತಿ, ಇಲ್ಲಿ ಕೆಳಗೆ ಏನೈತಿ ಮೈನಸ್ ವೈ ಐತಿ. ಇವತ್ತು ಏನು ಮಾಡಬೇಕು? ಕೂಡಿಸ್ಬೇಕು. ಈಗ ಜಸ್ಟ್ ಕೂಡಿಸ್ರಿ. ಕೂಡಿಸಿದ್ರೆ ಏನಾಗ್ಬಿಡ್ತದೆ? ಕೂಡಿಸಿದ್ರೆ ಗಮನಿಸಬೇಕು, ಪ್ಲಸ್ ವೈ ಮತ್ತು ಮೈನಸ್ ವೈ ಕ್ಯಾನ್ಸಲ್ ಆಗ್ತದೆ ಕೂಡಿಸಿದ್ರೆ. Three x plus two x ಕೂಡಿಸಿದ್ರೆ ಎಷ್ಟಾಗ್ತದೆ? ಐದು ಎಕ್ಸ್ ಆಗ್ತದೆ. Three x plus two x plus y equal to eight, three x minus y equal to seven correct ಇದೆ. ಎಂಟ ಮತ್ತು ಏಳು ಎರಡು ಹದಿನಾಲ್ಕು, ಒಂದು ಹದಿನೈದು, ಹದಿನೈದು ಆಯಿತು. ಅಂದರೆ ಎಕ್ಸ್ is equal to ಹದಿನೈದು ಬಾಗಲೇ ಐದು ಆಗ್ತದೆ. ಹದಿನೈದು ಇದ್ದದ್ದು ಐದಲೇ ಕಟ್ತಾ ಹೋಗ್ತದೆ. ಕಟ್ತಾ ಹೊಡೀರಿ, ಕ್ಯಾನ್ಸಲೇಷನ್ ಮಾಡ್ಕೋರಿ. ಐದು ಒಂದಲೇ ಐದು, ಮೂರಲೇ ಬರೀತೀರಿ. ಅಂದರೆ ಎಕ್ಸ್ is equal to ಎಷ್ಟು ಬಂತು? ಮೂರು ಬಂತು. ಹೌದಾ? ಈ ಮೂರು ಬೆಲೆಯನ್ನು ನಿಮ್ಮ ಒಂದನೇ ಸಮೀಕರಣದಲ್ಲಿ ತುಂಬ್ರಿ. ಅದಕ್ಕೆ ಒಂದನೇ ಸಮೀಕರಣ ಇನ್ನೊಮ್ಮೆ ರಿಪೀಟ್ ಬರ್ಕೊಳ್ಳೋಣ. ಏನಾಯ್ತು ಒಂದನೇ ಸಮೀಕರಣ? Two x plus y equal to ಎಂಟಿದೆ. Two x plus y equal to ಎಷ್ಟಪ್ಪ ಅಂದ್ರೆ ಎಂಟು. Two x plus y is equal to ಎಷ್ಟು? ಎಂಟು. ಇಲ್ಲಿ ಎಕ್ಸ್ ಈಕ್ವಲ್ ಟು ಮೂರು ಬೆಲೆ ಹಾಕ್ರಿ. ಇದರಿಂದ ಟೂ ಇಂಟು ಎಕ್ಸ್ ಅನ್ನೋ ಬೆಲೆ ಮೂರು ಹಾಕ್ತೀನಿ ನೋಡ್ರಿ. ಎಕ್ಸ್ ಈಕ್ವಲ್ ಟು ಎಷ್ಟೈತಿ ಇಲ್ಲಿ? ಮೂರು ಐತಿ. ಎರಡು ಗುಂಡ್ಲೆ ಮೂರು ಪ್ಲಸ್ ವೈ ಈಕ್ವಲ್ ಟು ಎಷ್ಟಪ್ಪ ಅಂತಂದ್ರೆ ಎಂಟಾತು. ಎರಡು ಮೂರಲೆ ಆರು ಆಯಿತು. ಆರಕ್ಕೆ ವೈ ಕೂಡಿಸಿದ್ರೆ ಎಷ್ಟಾಯ್ತು? ಎಂಟಾತು. ಈಗ ವೈ ಈಕ್ವಲ್ ಟು ಎಂಟು ಮೈನಸ್ ಆರು. ಎಂಟರಾಗ ಆರು ಹೋದ್ರೆ ನೋಡಿರಿ, ಎಂಟರಾಗ ಆರು ಹೋದ್ರೆ ಎಷ್ಟು ಬಂತು? ಎರಡು ಬಂತು. ಅದರಿಂದ ನಮ್ಮ ಪರಿಹಾರ ಎಕ್ಸ್ is equal to ಮೂರು ಮತ್ತು ವೈ ಈಕ್ವಲ್ ಟು ಎರಡು ಅಂತ ನೋಡ್ತೀವಿ. ಇದಿಷ್ಟು ಪರಿಹಾರ. ಮುಂದಿನ ಪ್ರಶ್ನೆಗೆ ಸಾಗೋಣ. ನಕ್ಷೆ ವಿಧಾನದಿಂದ ಬಿಡಿಸೋದೈತಿ. X plus two y equal to eight ಇದೆ. X plus two y equal to ಎಂಟನ್ನು ಬರ್ಕೊಡ್ರಿ. ಹಂಗಂದ್ರೆ ಟೂ ವೈ ಈಕ್ವಲ್ ಟು ಎಷ್ಟಾಯ್ತು? ಎಂಟು ಮೈನಸ್ ಎಕ್ಸ್ ಆಯಿತು. ವೈ ಈಕ್ವಲ್ ಟು ಎಷ್ಟಾಗ್ತದೆ? ಎಂಟು minus x. Y equal to ಎಂಟು ಮೈನಸ್ ಎಕ್ಸ್. ಇಲ್ಲಿ ಗುಣಾಕಾರ ಐತೆ ಸಂಬಂಧ ಲಕ್ಷ ಕೊಟ್ಟು ನೋಡ್ರಿ. ಎರಡು ಆ ಕಡೆ ಹೋಗೋಣ, ಭಾಗಾಕಾರ ಆಗ್ತದ. ಇಲ್ಲಿಗ x y x comma y ಬರ್ಕೊಳ್ಳೋಣ. ಏನೇನು ತಗೋಬೇಕಂತ ಸ್ವಲ್ಪ ವಿಚಾರ ಮಾಡಿ. ಇಲ್ಲಿ ಎಕ್ಸಕ್ಕೆ ಬೆಲೆ ಹಾಕಿದ ಮೇಲೆ ಅದನ್ನ ಎರಡಲೇ, ಅದು ಎಂಟರ ಕಳೆದ ಮೇಲೆ ಎರಡಲೇ ಭಾಗ ಹೋಗ್ಬೇಕು. ಹಂಗೆ ನಾವು ತಗೋಬೇಕು. ಝೀರೋ ತೊಗೊಳ್ಳೋನು, ಯಾ ಆಮೇಲೆ ನಾಲ್ಕು ತಗೊಳ್ಳೋನು, ಆಮೇಲೆ ಐದು ತೊಗೊಂಡ್ರು ಐದು ಬೇಡ, ಆರು ತೊಗೊಂಡ್ರು ನಡೀತದೆ. ಇಷ್ಟು ಬೆಲೆಗಳನ್ನು ಆಯ್ಕೆ ಮಾಡ್ಕೋತೀನಿ. ಇವುಗಳ ಲೆಕ್ಕಾಚಾರನೂ ಮಾಡೋಣ ಈಗ. X is equal to zero ತೊಗೊಂಡಿದ್ರೆ ಮೊದಲನೇ ಬೆಲೆ. X is equal to zero ಆದರೆ ವಾಯ್ ಈಕ್ವಲ್ ಟು ಎಷ್ಟಾಗ್ತದೆ? ಎಂಟು ಮೈನಸ್ ಸೊನ್ನೆ ಬಾಗ್ಲೆ ಎಷ್ಟಪ್ಪ ಅಂದರೆ ಎರಡು. ಎಂಟರಾಗ ಝೀರೋ ಕಳೆದ್ರೆ ಎಂಟು, ಎಂಟಕ್ಕೆ ಎರಡಲೇ ಭಾಗಿಸ್ತೀರಿ, ಎರಡು ಒಂದಲೇ ಎರಡು ನಾಲ್ಕಲೆ, ಉತ್ತರ ನಾಲ್ಕು ಬಂತು. ಇನ್ನು ಎಕ್ಸ್ is equal to ಮುಂದಿನ ಬೆಲೆ ನಾಲ್ಕಿದೆ. ನಾಲ್ಕು ಆದರೆ ಎಕ್ಸ್ ಈಕ್ವಲ್ ಟು ನಾಲ್ಕು ಆದರೆ ವಾಯ್ ಈಕ್ವಲ್ ಟು ಎಷ್ಟಾಗ್ತದೆ ನೋಡಿ. ಎಂಟು ಮೈನಸ್ ನಾಲ್ಕು ಬಾಗ್ಲೆ ಎಷ್ಟು? ಎರಡು ಫಿಕ್ಸ್ ಮ್ಯಾಲೆ ಇದ್ದದ್ದೇ ಇದೆ, ಸಮೀಕರಣದಾಗ ಐತದು. ಎಂಟರಾಗ ನಾಲ್ಕು ಹೋದ್ರೆ ನಾಲ್ಕು, ನಾಲ್ಕಕ್ಕೆ ಎರಡಲೇ ಭಾಗಿಸ್ತೀರಿ, ಎರಡೊಂದಲೇ ಎರಡು ಎರಡಲೇ ಬರ್ತದೆ. ಇನ್ನು ಎಕ್ಸ್ is equal to ಎಷ್ಟಪ್ಪ ಅಂದ್ರೆ ಆರು ಆದರೆ, ಆರು ಆದರೆ ವೈ is equal to ಎಂಟರಾಗ ಆರು ಕಳೀರಿ, ಎಂಟರಾಗ ಆರು ಕಳೀರಿ, ಮತ್ತು ಎರಡಲೇ ಭಾಗಿಸ್ಕೋರಿ. ಎಂಟರಾಗ ಆರು ಹೋದರೆ ಎರಡು ಬಂತು, ಎರಡಕ್ಕೆ ಎರಡಲೇ ಭಾಗಿಸ್ತೀರಿ, ಎರಡು ಎರಡು ಕಡ್ತಾ ಹೋಗ್ತದೆ, ಎಷ್ಟು ಬರ್ತದೆ? ಒಂದು ಬರ್ತದೆ. ಅಂದ್ರೆ ನಮ್ಮ ನಿರ್ದೇಶಾಂಕ ಪಟ್ಟಿಯನ್ನು ಪೂರ್ಣ ಮಾಡ್ಕೊಳ್ಳೋಣ. ಈಗ ಜೀರೋ ಇದ್ದಾಗ ಎಷ್ಟು ಬಂದೈತಿ? ನಾಲ್ಕು ಬಂದೈತಿ. ಅದಕ್ಕೆ ಮೊದಲನೇ ನಿರ್ದೇಶಾಂಕ ಜೀರೋ ಕಾಮ ಫೋರ್ ಆಯಿತು, ಜೀರೋ ಫೋರ್. ಎರಡನೇ ಬೆಲೆ ನಾಲ್ಕು ಇದ್ದಾಗ ಎಷ್ಟು ಬಂದಿದೆ? ಎರಡು ಬಂದಿದೆ. ಅಂದರೆ ಎರಡನೇ ನಿರ್ದೇಶಾಂಕ ಎಷ್ಟಾಯಿತು? ಫೋರ್ ಕಾಮ ಟೂ ಆಯಿತು. ಇನ್ನು ಆರು ಇದ್ದಾಗ ಎಷ್ಟು ಬಂದಿದೆ? ಒಂದಿದೆ. ಅಂದರೆ ಆರು ಇದ್ದಾಗ ಒಂದು ಬಂದಿದೆ, ಅಂದರೆ ಹಾಗಾಗಿ ಸಿಕ್ಸ್ ಕಾಮ ಒನ್ ಆಗ್ತದೆ. ಯಾವುದು? ಮೂರನೇ ನಿರ್ದೇಶಾಂಕ. ಸರಿ, ಮೊದಲನೇ ಸಮೀಕರಣಕ್ಕೆ ನಾವು ನಿರ್ದೇಶಾಂಕ ಪಟ್ಟಿಯನ್ನು ತಯಾರು ಮಾಡ್ಕೊಂಡ್ವಿ. ಎರಡನೇದು ನೋಡಿ ಭಾಳ ಸುಲ ಸುಲಭ ಇದೆ. X plus Y equal to ಐದು ಇದೆ. ಇದನ್ನು ಭಾಳ ಸಲ ಮಾಡಿದರೆ ನಾನು ಡೈರೆಕ್ಟ್ ಬೆಲೆಗಳನ್ನು ಬರಿತೇನೆ. ವಾಯ್ ಈಕ್ವಲ್ ಟು ಐದು ಮೈನಸ್ ಎಕ್ಸ್ ಬರೀ. ನಿರ್ದೇಶಾಂಕ ಪಟ್ಟಿ ತಯಾರು ಮಾಡ್ಕೊರಿ. ಹಿಂಗೆ ಏನು ಹಾಕ್ಬೇಕು ಬೆಲೆ? ಫಿಕ್ಸ ಸ್ಟ್ಯಾಂಡರ್ಡ್ ಅದಾವು, ಅವತ್ತನ್ನ ಹಾಕಿರೋ ಅನುಕೂಲ ನಿಮಗೆ. ಜೀರೋ ಇದ್ದಾಗ ಐದ, ಐದು ಇದ್ದಾಗ ಜೀರೋ, ಐದು ಹಾಕಿದ್ರೆ ಜೀರೋ, ಆಮೇಲೆ ಎರಡು ಹಾಕಿದ್ರೆ ಮೂರ, ಐದರಾಗ ಎರಡು ಹೋದ್ರೆ ಮೂರ. ಸೊ ಜೀರೋ ಫೈವ್ ಲೆಕ್ಕಾಚಾರ ಏನು ಮಾಡೋದಿಲ್ಲ, ನೀವು ಮಾಡ್ಕೋರಿ, ನಿಮಗೆ ಬಿಡ್ತೀನಿ ಅದನ್ನು ಪಾರ್ಟ. ಇಷ್ಟು ನೇರವಾಗಿ ಬರೆದು ಬಿಟ್ಟಿರ್ತೀನಿ. ನಿಮಗೇನು ಸಿಕ್ತು? ಎರಡೂ ಸಮೀಕರಣಗಳಿಗೆ ನಿರ್ದೇಶಾಂಕ ಪಟ್ಟಿ ಸಿಕ್ಕಾಯ್ತು. ಈಗ ಇನ್ನು ಇವುಗಳನ್ನು ನಕ್ಷೆಯಲ್ಲಿ ಗುರುತಿಸುವ ಕೆಲಸವನ್ನು ನೀವು ಮಾಡಬೇಕು. ಅದಕ್ಕೆ ಎಕ್ಸ್ ಮತ್ತು ವೈ ನಿರ್ದೇಶಾಂಕಗಳನ್ನು ಈ ನಿರ್ದೇಶಾಂಕ ವ್ಯವಸ್ಥೆಯನ್ನು ಸಿದ್ಧಪಡಿಸ್ಕೊಡ್ರಿ. Zero five five zero, zero five five zero, ಆಮೇಲೆ ಟೂ ತ್ರೀ. ಆಮೇಲೆ ಮೊದಲನೇದು ಏನಾಯ್ತಪ್ಪ ಅಂದರೆ zero four four two six one, zero four four two six one ಇದು ಮೊದಲನೇದು. ಸರಿ, ಈಗ ಇವುಗಳನ್ನು ನಕ್ಷೆಯಲ್ಲಿ ಗುರುತಿಸ್ತಕ್ಕಂಥ ಕೆಲಸ.
ನಾವು ನೀವು ಸೇರಿ ಮಾಡೋಣ. ದಯವಿಟ್ಟು ಗಮನಿಸಿ, ದಯವಿಟ್ಟು ಗಮನಿಸಿ. ಮೊದಲಿಗೆ ಪ್ರಮಾಣವನ್ನು ಬರೀರಿ ಎಲ್ಲರೂ. ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಅಂದರೆ ಒಂದು ಮಾನ, ವಾಯ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಅಂದರೆ ಒಂದು ಮಾನ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇನ್ನು ಈ ನಿರ್ದೇಶಾಂಕ ಬಿಂದುಗಳನ್ನ ಗುರುತಿಸುವ ಕಾರ್ಯ ನಾವು ನೀವು ಸೇರಿ ಮಾಡಬೇಕು. ಎಕ್ಸ್ ಅಕ್ಷ ವಾಯ್ ಅಕ್ಷ ಹಾಕಿ ರೆಡಿ ಇಟ್ಟಿದ್ದೀರಿ? ಇಟ್ಟರೆ ಇಲ್ಲ?
ಹಾ.
ಸರಿ, ಈಗ ಗುರುತಿಸೋಣ ನೋಡ್ರಿ. Zero four, x equal to zero ಇದ್ದಾಗ ವಾಯ್ ಈಕ್ವಲ್ ಟು ಫೋರ್ ಅಂದರೆ ಜೀರೋ ಫೋರ್ ಇಲ್ಲಿ ಬರ್ತದೆ. ಜೀರೋ ಕಮ ಫೋರ್ ಮೊದಲನೇ ಬಿಂದು ಗುರುತಿಸಿದ್ನ. ನೆಕ್ಸ್ಟ್ ಎಷ್ಟೈತೆ ಅದು? ನಾಲ್ಕು ಇದ್ದಾಗ ಎರಡು ಅದ. ಎಕ್ಸ್ ಅಕ್ಷದ ಮೇಲೆ ನಾಲ್ಕು ಇದ್ದಾಗ ವಾಯ್ದ ಮೇಲೆ ಎರಡು, ಅವೆರಡು ಎಲ್ಲಿ ಸಂಧಿಸ್ತಾವೆ ನೋಡ್ರಿ. ನಾಲ್ಕು ಕೊಮ ಎರಡು, ನಾಲ್ಕು ಎರಡು. ಇನ್ನು ಆರು ಇದ್ದಾಗ ಎಷ್ಟಿದೆ? ಒಂದಿದೆ. ಎಕ್ಸ್ is equal to ಆರು ಇದ್ದಾಗ ವಾಯ್ ಈಕ್ವಲ್ ಟು ಒಂದು ಅಂದರೆ ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ. ಸಿಕ್ಸ್ ಕೊಮ ಒನ್. ಸರಿ, ಒಂದು ಎರಡು ಮೂರು, ಮೂರು ಬಿಂದುಗಳನ್ನ ಗುರುತಿಸ್ರಿ ಸರಿಯಾಗಿ ಪೆನ್ಸಿಲ್ಲೇ, ನಿಮ್ಗೆ ಗೊತ್ತಾಗುವಂಗೆ ಕರೆಕ್ಟಾಗಿ ತಪ್ಪಲಾರ್ದ ಆ ಕಡೆ ಈ ಕಡೆ ಆಗ್ಲಾರ್ದಂಗೆ ಗುರುತಿಸ್ರಿ. ಸ್ಕೇಲ ಪೆನ್ಸಿಲ್ ತೊಗೊಂಡು ಇವತ್ತನ್ನ ಸೇರಿಸ್ರಿ. ನಿಮ್ಗೆ ಸಮೀಕರಣ ಏನು ಬಂತಪ್ಪ ಅಂದ್ರೆ two x sorry x plus two y equal to eight ಸಮೀಕರಣಕ್ಕೆ ನಕ್ಷೆ ಸಿಕ್ಬಿಡ್ತು. X plus two y equal to ಎಷ್ಟು ಅಂದರೆ ಎಂಟು. ಇನ್ನು ಮುಂದಿನ ಬೆಲೆಗಳನ್ನು ನೋಡ್ರಿ. Zero five five zero two three, zero five ಇಲ್ಲಿ ಬರ್ತದೆ. ಆಮೇಲೆ ಫೈವ್ ಝೀರೋ ಅದ ಎರಡನೇ ಬೆಲೆ, ಐದು ಸೊನ್ನೆ ಇಲ್ಲಿ ಬರ್ತದೆ, ಇದು ಐದು ಕಾಮ ಸೊನ್ನೆ. ಆಮೇಲೆ ಇನ್ನೊಂದು ಬೆಲೆ ಎಷ್ಟಿದೆ? ಟೂ ತ್ರೀ ಅದ. ಎಕ್ಸ್ ಈಕ್ವಲ್ ಟು ಎರಡು ಇದ್ದಾಗ ವಾಯ್ ಈಕ್ವಲ್ ಟು ಎಷ್ಟು? ಮೂರು. ಇದು ನಿಮಗೆ ಎರಡು ಕಾಮ ಮೂರು ಬಿಂದು ಆಗ್ತದೆ. ಈಗ ಇವತ್ತನ್ನ ಏನು ಮಾಡಿರಿ? ಸ್ಕೇಲ್ನೇ ಸೇರಿಸ್ಬಿಡ್ರಿ, ಸೇರ್ತಾವೆ ಡೆಫಿನೆಟ್ಲಿ. ಆಮೇಲೆ ಇದಕ್ಕೆ ಸಮೀಕರಣ ಏನಂತ ಬರ್ಕೋರಿ? X plus y is equal to ಏನಿದು? ಐದು ಸಮೀಕರಣದ ನಕ್ಷೆ. ಸರಿ, ಇವೆರಡು ಸಂಧಿಸಿದವು, ಸಂಧಿಸಲೇಬೇಕು. ಅನನ್ಯ ಪರಿಹಾರ ಇರಾಕಬೇಕು ಈ ರೀತಿ ಪ್ರಶ್ನೆ ಕೊಟ್ಟಾಗ. ಇದು ಎರಡಕ್ಕೆ ಸೇರ್ತದ, ಈ ಕಡೆ ಎಷ್ಟಕ್ಕೆ ಸೇರ್ತದಪ್ಪ ಅಂತಂದ್ರೆ ಮೂರಕ್ಕೆ ಸೇರ್ತದ. ಹಾಗಾಗಿ ನಕ್ಷೆಯಿಂದ ನಮ್ಮ ತೀರ್ಮಾನ ಪರಿಹಾರ ಏನು ಅಂದರೆ ನಕ್ಷಾ ವಿಧಾನದಿಂದ ಇಲ್ಲಿ ಪರಿಹಾರ ಎಕ್ಸ್ is equal to ಎರಡು ಮತ್ತು ವಾಯ್ ಈಕ್ವಲ್ ಟು ಮೂರು ಅಂತಕ್ಕಂಥದ್ದನ್ನು ನೋಡ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಎಲ್ಲರೂ ಮುಗಿಸ್ಕೊಡ್ರಿ. ಮುಂದಿನ ಒಂದು ಪ್ರಶ್ನೆಗೆ ಈಗ ಸಾಗೋಣ. ನೋಡ್ರಿ, ಮುಂದಿನ ಪ್ರಶ್ನೆ ಏನಿದೆ ಅಂತ. ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುತ್ತವೆ. ಅವುಗಳಲ್ಲಿ ಒಂದು ಸಮೀಕರಣವು two x plus three y minus eight equal to zero ಆದರೆ ಇನ್ನೊಂದು ಸಮೀಕರಣವು ಸ್ವಲ್ಪ ಟ್ರಿಕ್ಕಿ ಐತಿ. ನಮ್ಗೆ ಇಲ್ಲೊಂದು ಸಮೀಕರಣ ಕೊಟ್ಟಿದ್ದಾರೆ, ಹೌದಾ? ಇದು ಒಂದು ಸಮೀಕರಣ ಇದೆ, ಇದು ಕೊಟ್ಟಿದ್ದಾರೆ.
ಜೋಡಿ ಸಮಾಂತರ ರೇಖೆಗಳನ್ನ ಪ್ರತಿನಿಧಿಸ್ತವೆ. ಇದು ಇದು ಅಂದ್ರೆ ಕಂಡೀಷನ್ ಏನಾಗಬೇಕು? A one upon A two equal to B one upon B two ಇರಬೇಕು. ಇದಂತೂ ಫಿಕ್ಸ್. ಇದು not equal to ಏನಾಗಬೇಕು? C one upon C two ಆಗ್ಬೇಕು. ಇದು ಯಾವುದಕ್ಕೆ ಹೊಂದಾಣಿಕೆ ಆಗ್ತೈತಿ ಒಂದೊಂದು ನೋಡ್ಕೋತ ಹೋಗ್ಬೇಕು. ಮೊದಲನೇ ನೋಡಿ, two by four three by six. Two by four ಅಂದ್ರೆ one by two, three by six ಅಂದ್ರೆ ಅದು ಒನ್ ಬೈ ಟು ಬರ್ತದೆ. A one upon A two B one by B two ಅಥವಾ ಇನ್ನು C one upon C two ಆಗ್ತೈತೆ ನಾ not equal to C one by C two. ಒಂದನೇದ ಉತ್ತರ ಇದ್ದಂಗೆ ಕಾಣಿಸ್ತೈತೆ ನೋಡಿ. ಇಲ್ಲಿ ಆಪ್ಷನ್ ಎ ತೊಗೊಂಡ್ರೆ ಆಪ್ಷನ್ ಎ ತೊಗೊಂಡ್ರೆ ಏನೈತಿ? Four x plus six y minus nine equal to zero ಆಗ್ತೈತೆ. ನಾ ಚೆಕ್ ಮಾಡ್ತೀನಿ ನಾ. ಇಲ್ಲಿ ನೋಡಿ, ಟೂ ಡಿವೈಡೆಡ್ ಬೈ ಟೂ ತೊಗೊಳ್ಳೋಣ. A one by A two ನೋಡೋಣ. A one by A two ಎಷ್ಟು ಬಂತು? Two by four, two by two ಅಲ್ಲ, ಒನ್ ಬೈ ಟೂ ಬಂತು ಉತ್ತರ. ಹಂಗೆ B one by B two ಮಾಡ್ತೀನಿ ಈಗ. B one upon B two ಮಾಡ್ತೀನಿ. ಬಿ ಒನ್ ಅಂದರೆ ಎಷ್ಟೈತಿ? ಮೂರು ಐತಿ. ಬಿ ಟು ಅಂದರೆ ಎಷ್ಟೈತಿ? ಆರು ಐತಿ. ಬಿ ಟು ಅಂದ್ರೆ ಆರು ಅದ. ಮೂರು ಬಾಗ್ಲೆ ಆರು. ಇಲ್ಲೂ ಕೂಡ ಎಷ್ಟು ಬಂತು? ಒನ್ ಅಪಾನ್ ಟು ಬಂತು. ಎರಡು ಸೇಮ್ ಬಂದು. ಇನ್ನು C one by C two ನೋಡೋಣ. C one upon C two lakh ಕೊಡಬೇಕು. ಇಲ್ಲೇ ಮೈನಸ್ ಎಂಟು ಐತಿ. ಎರಡನೇ ಸಮ್ ಇದು ಮೊದಲನೇ ಆಪ್ಷನ್ದಾಗಿಂದ ಲಾಸ್ಟ್ ಸ್ಥಿರಾಂಕ ಮೈನಸ್ ಒಂಬತ್ತು ಐತಿ. ಮೈನಸ್ ಎಂಟು ಬಾಗ್ಲೆ ಮೈನಸ್ ಒಂಬತ್ತು ಅಂದ್ರೆ ಅದು ಮೈನಸ್ ಮೈನಸ್ ಅಷ್ಟೇ ಕ್ಯಾನ್ಸಲ್ ಆಕತಿ, ಏಟ್ ಬೈ ನೈನ್ ಆಕತಿ, ಅಲ್ಲೇನು ಕಡೆ ಹೋಗೋದಿಲ್ಲ. ಅಂದ್ರೆ A one by A two ನೋಡಿ ಈ ಕಂಡೀಷನ್ ಇದನ್ನ ಇದನ್ನೆಲ್ಲ ನೋಡಿದ್ರೆ ನಮಗೇನು ಬಂತು? A one by A two ಇದ್ದದ ಬಿ ಒನ್ ಬೈ ಬಿ ಟುಗೆ ಸಮ ಐತಿ. ಆಮೇಲೆ ಇದು ಎದಕ್ಕೆ ಸಮ ಇಲ್ಲ? ಸಿ ಒನ್ ಬೈ ಸಿ ಟುಗೆ ಸಮ ಇಲ್ಲ. ಆ ಕಾರಣಕ್ಕೋಸ್ಕರ ಆಪ್ಷನ್ ಎನ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಹಂಗೆ ಬಿ ನೋಡ್ಬಿಡಿ, two by nine three by three, A one by A two not equal to B one by B two ಬಂದ್ಬಿಡ್ತೈತೆ. ಹಂಗೆ ಆಗಂಗಿಲ್ಲ ತಗೋರು, ಮುಂದಿನ ದಿನ ನೋಡೋ ಅವಶ್ಯಕತೆ ಇಲ್ಲ. ಒಂದೇದಕ್ಕೆ ನಮ್ಗೆ ಉತ್ತರ ಕನ್ಫರ್ಮ್ ಆಗಿಬಿಡ್ತು. ಸೊ ಈಗ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಅರವತ್ತೊಂದನೇ ಪ್ರಶ್ನೆ ಏನದ ನೋಡ್ರಿ. ಈ ಸಮೀಕರಣಗಳ ಜೋಡಿ ಕೊಟ್ಟಿದ್ದಾರೆ, ಇವು ಹೊಂದಿರತಕ್ಕಂಥ ಪರಿಹಾರಗಳ ಸಂಖ್ಯೆ ಕೇಳ್ತಾರೆ. ಅನುಪಾತಗಳನ್ನ ನೋಡ್ಬೇಕು ಇಲ್ಲಿಯೂ ಕೂಡ. ಹ್ಞೂ A one by A two ನೋಡೋಣ. A one by A two ಎಕ್ಸನ ಸಹಗುಣಕಗಳನ್ನ ಹೋಲಿಸ್ಕೋಬೇಕು. ಮೊದಲನೇ ಸಮೀಕರಣದೊಳಗೆ ಎಕ್ಸನ ಸಹಗುಣಕ ಎರಡು ಅದ, ಎರಡನೇ ಸಮೀಕರಣದೊಳಗೆ ಎಕ್ಸನ ಸಹಗುಣಕ ಅದು ಕೂಡ ಎರಡು ಅದ. ಟೂ ಬೈ ಟು ಅಂದರೆ ಎಷ್ಟಾಯ್ತು? ಒಂದಾಯ್ತು. ಇನ್ನೇನು ತಗೋಬೇಕು? B one upon B two ತಗೋಬೇಕು. B one divided by B two. B one ಬೆಲೆ ವಾಯ್ನ ಸಹಗುಣಕ ಮೊದಲನೇ ಸಮೀಕರಣದಾಗ ಮೈನಸ್ ಐದು ಅದ, ವಾಯ್ನ ಸಹಗುಣಕ ಎಷ್ಟಿದೆ? ಮೈನಸ್ ಐದು ಅದ. ಬಿ ಟು ಅಂದ್ರೆ ಎರಡನೇ ಸಮೀಕರಣದಾಗ ಎರಡನೇ ಸಮೀಕರಣದಾಗ ವಾಯ್ನ ಸಹಗುಣಕ ಪ್ಲಸ್ ಒನ್ ಇದೆ. ಮೈನಸ್ ಐದು ಬಾಗ್ಲೆ ಒಂದು ಅಂದ್ರೆ ಮೈನಸ್ ಐದು ಆಗ್ತದೆ. ಇನ್ನು C one upon C two ತೊಗೊಳತ್ತೀನಿ ನಾ. C one divided by C two. C one ಸ್ಥಿರಾಂಕ ಒಂದನೇ ಸಮೀಕರಣದಾಗ ನೋಡ್ರಿ ನಾಲ್ಕು ಐತಿ, ಅಲ್ಲಿ ಎಷ್ಟೈತಿ? ಮೈನಸ್ ಎಂಟು ಅದ. ನಾಲ್ಕು ಬಾಗ್ಲೆ ಮೈನಸ್ ಎಂಟು, ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ಎಷ್ಟಪ್ಪ ಅಂದ್ರೆ ಮೈನಸ್ ಒನ್ ಬೈ ಟು ಬಂತು ನೋಡ್ರಿ. ಇವುಗಳ ಬೆಲೆಗಳನ್ನು ನಾವು ನೋಡಿದ್ರೆ ಇಲ್ಲಿ ಏನು ಕಂಡು ಬರ್ತದೆ? ಇಲ್ಲೇ ಫಸ್ಟ್ಗೆ ಮೂರನೇದು ಕ್ಯಾಲ್ಕುಲೇಷನ್ ಮಾಡೋದನ್ನ ಹತ್ತಂಗಿಲ್ಲ.
ಎ ಒನ್ ಬೈ ಎ ಟುದ ಬೆಲೆ ಎಷ್ಟು ಬಂದತಿ? ಒನ್ ಬಂದೈತಿ. ಬಿ ಒನ್ ಬೈ ಬಿ ಟುದ ಬೆಲೆ ಮೈನಸ್ ಐದು ಬಂದೈತಿ. A one upon A two not equal to B one by B ಟುನ ಬಂತು. ಈ ಕಂಡೀಷನ್ ಬಂದ್ಬಿಟ್ಟಂದ್ರೆ ಮುಂದಿನ C one by C two ನೋಡೋದು ಅವಶ್ಯಕತೆನೇ ಬರಂಗಿಲ್ಲ. ಅಂದ್ರೆ ಪರಿಹಾರಗಳ ಸಂಖ್ಯೆ ಬರಿ ಅಂದ ಬ- ಬರಿ ಅಂದರ. ಆದ್ದರಿಂದ ಅನನ್ಯ ಪರಿಹಾರ ಅಂತ ಹೇಳಿದರೆ ಸಾಕು. ಒಂದೇ ಪರಿಹಾರ ಅಲ್ಲ, ಇವು not equal to ಬಂದರೆ ಅನನ್ಯ ಪರಿಹಾರ ಅಂದರೆ ಇದರ ಅರ್ಥ ಪರಿಹಾರಗಳ ಸಂಖ್ಯೆ ಎಷ್ಟು? ಒಂದು ಪರಿಹಾರ. ಈ ಸಮೀಕರಣಗಳ ಜೋಡಿ ಒಂದು ಪರಿಹಾರವನ್ನು ಹೊಂದಿದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ತೀರ್ಮಾನಕ್ಕೆ ಬರ್ತೀವಿ. ಇದಿಷ್ಟೇ ಪರಿಹಾರ, ಇದಕ್ಕಿಂತ ಹೆಚ್ಚಿಗೆ ಏನಿಲ್ಲ. ಇನ್ನೊಂದು ನಕ್ಷಾ ವಿಧಾನ, ಸಾರಿ, ನಕ್ಷಾ ವಿಧಾನ ಅಲ್ಲಿದು ಹಂಗೆ ಬಿಡಿಸೋದೈತಿ, ವರ್ಜಿಸುವ ವಿಧಾನದಿಂದ ಬಿಡಿಸೋನು. X plus Y equal to eight ಬರೀರಿ, ಸಮೀಕರಣ ಒಂದನ್ರಿ. ಮತ್ತು ಇದ್ರ ಕೆಳಗೆ X minus Y equal to ಎರಡು ಬರೀ. X minus Y equal to ಎರಡು ಬರೀ. ಇದಕ್ಕೆ ಸಮೀಕರಣ ಎರಡು ಅಂತ. ಒಂದ್ರ ಕೆಳಗೆ ಒಂದು ಗೆರೆ ಹೊಡಿರಿಂಗ. ಈಗ ಕೂಡಿಸ್ಬೇಕೋ ಕಳಿಬೇಕೋ? ಮಾತಾಡ್ರಿ ಯಾರ್ರೆ? ಏನು ಮಾಡ್ತೀರಿ?
ಕೂಡಿಸ್ಬೇಕ್ರಿ.
ಕೂಡಿಸಬೇಕು. ಓಕೆ, ಕೂಡಿಸೋನು ಕೂಡಿಸೋನು.
ರೀ.
ಪ್ಲಸ್ ವೈ ಮೈನಸ್ ವೈ ಹೊಡೆದಾಕ್ತೀನಿ. ಎಕ್ಸ್ ಎಕ್ಸ್ ಕೂಡಿಸಿದ್ರೆ ಟು ಎಕ್ಸ್ ಆಯ್ತು. ಎಂಟ ಮತ್ತು ಎರಡ ಕೂಡಿಸಿದ್ರೆ ಎಷ್ಟಾಯಿತು? ಹತ್ತಾಯ್ತು. ಅಂದ್ರೆ ಎಕ್ಸ್ is equal to ಎಷ್ಟಾಯಿತು? ಹತ್ತು ಬಾಗ್ಲೆ ಎರಡು, ಎರಡು ಒಂದಲೇ ಎರಡು ಐದಲೇ. ಅಂದರೆ ಎಕ್ಸ್ is equal to ಎಷ್ಟು ಬಂತು? ಐದು ಬಂತು. ಎಕ್ಸ್ is equal to ಐದು ಬಂತು. ಇದನ್ನು ಒಂದನೇ ಸಮೀಕರಣ ತುಂಬನು. ಒಂದನೇ ಸಮೀಕರಣದಿಂದ ನೋಡಿ, X plus Y equal to ಎಷ್ಟದ? ಒಂದನೇ ಸಮೀಕರಣದೊಳಗೆ ಎಂಟದ. X plus Y equal to ಎಷ್ಟದ? ಎಂಟಿದೆ. ಎಕ್ಸ್ದ ಬೆಲೆ ಐದು. ಅಂದ್ರೆ ಐದು ಪ್ಲಸ್ ವಾಯ್ ಈಕ್ವಲ್ ಟು ಎಷ್ಟು ಬರೀನ? ಎಂಟು ಬರೀನ. ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟು ಆತು ನೋಡ್ರಿ, ಎಂಟು ಮೈನಸ್ ಐದು ಆತು. ಅಂದ್ರೆ ಎಂಟರಾಗ ಐದು ಹೋದರೆ ಎಷ್ಟು? ಎಂಟರಾಗ ಐದು ಹೋದ್ರೆ ಮೂರು. ಸೊ ಇಷ್ಟೇ, ಎಕ್ಸ್ ಈಕ್ವಲ್ ಟು ಫೈವ್ ಮತ್ತು Y is equal to three ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷಾಕ್ರಮದಿಂದ ಪರಿಹಾರಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ. ಮೊದಲನೇ ಸಮೀಕರಣ X minus Y equal to ಎರಡಿದೆ. X minus Y equal to ಎರಡನ್ನು ಬರ್ಕೊಡ್ರಿ. ಈಗ ಮೈನಸ್ ವೈ ಬಲಕ್ಕೆ ಪಕ್ಷಾಂತರ ಮಾಡ್ರಿ, ಪ್ಲಸ್ ವೈ ಆಗ್ತದ. ಆ ಎರಡು ಬಲಗಡೆ ಐತಲ್ಲ, ಅದನ್ನ ಎರಡಕ್ಕೆ ತೊಗೊಂಡ್ ಬರ್ರಿ. ಅವಾಗ ಏನಾಗ್ತದ? ಅದು ಎಕ್ಸ್ ಮೈನಸ್ ಎರಡು ಆಗ್ತದ. ಅಂದ್ರೆ ಇದರ ಅರ್ಥ Y equal to X minus two ಬರ್ತದೆ. ಈಗ ಈ ಸಮೀಕರಣಕ್ಕೆ ಹೊಂದುವ ಹಾಗೆ ಎಕ್ಸ್ನ ಬೆಲೆಗಳನ್ನು ಆಯ್ಕೆ ಮಾಡ್ಕೋಬೇಕು. ಝೀರೋ ತಗೊಳ್ತೀನಿ, ನೆಕ್ಸ್ಟ್ ಎರಡು ತಗೊಳ್ತೀನಿ, ನೆಕ್ಸ್ಟ್ ಆರು ತಗೊಳ್ತೀನಿ. ಮೂರು ಬೆಲೆಗಳನ್ನು ನಾನು ಚಾಯ್ಸ್ ಮಾಡಿಕೊಂಡೆ. ಇದಕ್ಕೆ ವಾಯ್ನ ಬೆಲೆ ಏನು ಬರ್ತೈತಿ ಅಂತ ಲೆಕ್ಕಾಚಾರ ಮಾಡ್ಕೊಳ್ಳೋಣ. X is equal to zero ಆದರೆ ನೋಡ್ರಿ, ಎಕ್ಸ್ ಈಕ್ವಲ್ ಟು ಝೀರೋ ಆದರೆ Y is equal to X equal to zero ಆದರೆ ವೈ is equal to ಎಷ್ಟಾಗ್ತದೆ ಅಂದರೆ, ಎಕ್ಸ್ ಈಕ್ವಲ್ ಟು ಝೀರೋ ಆದರೆ Y equal to zero minus two. Zero minus two ಅಂದರೆ ಎಷ್ಟು ಬಂತು? ಮೈನಸ್ ಟೂ ಬಂತು. ಆಮೇಲೆ X is equal to X is equal to ಎರಡು ಆದರೆ, ಎಕ್ಸ್ ಈಕ್ವಲ್ ಟು ಎರಡು ಆದರೆ ವೈ is equal to ಎಷ್ಟಾಗ್ತದ? ಎರಡು ಮೈನಸ್ ಎರಡು, ಎರಡು ಮೈನಸ್ ಎರಡು, ಎರಡರಾಗ ಎರಡು ಹೋದ್ರೆ ಝೀರೋ ಬರ್ತದೆ. ಆಮೇಲೆ ಎಕ್ಸ್ is equal to ಆರು ಆದರೆ, ಎಕ್ಸ್ is equal to ಆರು ಆದರೆ ವೈ is equal to ಎಷ್ಟಾಗ್ತದೆ? ಆರು ಮೈನಸ್ ಎರಡು, ಆರರಾಗ ಎರಡು ಹೋದರೆ ಎಷ್ಟು? ನಾಲ್ಕು ಬರ್ತದೆ. ಈಗ ಝೀರೋ ಇದ್ದಾಗ ಎಷ್ಟು ಬಂತು? ಮೈನಸ್ ಎರಡು ಬಂತು. ಎರಡಿದ್ದಾಗ ಎಷ್ಟು ಬಂತು? ಝೀರೋ ಬಂತು. ಆಮೇಲೆ ಆರಿದ್ದಾಗ ಎಷ್ಟು ಬಂತು? ನಾಲ್ಕು ಬಂತು. ಇದನ್ನು ಬರೀರಿ. ನಿರ್ದೇಶಾಂಕಗಳೇನಾದವು? Zero minus two, two zero ಮತ್ತು ಸಿಕ್ಸ್ ಫೋರ್ ನಮಗೇನಾದಪ್ಪ ಅಂತಂದ್ರೆ ನಿರ್ದೇಶಾಂಕಗಳು ಆದವು. ಇದು ಮೊದಲನೇ ಒಂದು ಸಮೀಕರಣ X minus Y equal to ಎರಡು ಐತಲ್ಲ, ಅದಕ್ಕೆ ನಿರ್ದೇಶಾಂಕಗಳನ್ನು ಗೊತ್ತು ಮಾಡ್ಕೊಂಡ್ವಿ. ಎರಡನೇ ಸಮೀಕರಣ ಏನಿದೆ ಅಂದರೆ two X plus Y equal to ಏಳಿದೆ. Two X plus Y equal to ಏಳಿದೆ ಅಂದರೆ ವೈ ಈಕ್ವಲ್ ಟು ಎಷ್ಟಾಗ್ತದೆ? ಸೆವೆನ್ ಮೈನಸ್ ಟು ಎಕ್ಸ್ ಅಷ್ಟೇ. ಸೆವೆನ್ ಮೈನಸ್ ಟು ಎಕ್ಸ್ ಅಷ್ಟೇ. ಇದಕ್ಕೆ ಎಕ್ಸ್ ವೈ ಎಕ್ಸ್ ವೈ ಎಕ್ಸನ ಬೆಲೆಗಳನ್ನು ನಿರ್ದೇಶಿಸ್ಕೊಳ್ಳೋಣ. ನಾವು ಮೊದಲೇ ಸೂಕ್ತ ಬೆಲೆಗಳನ್ನು ಗುರುತಿಸ್ಕೊಳ್ಳೋಣ. ಝೀರೋ ತೊಗೋಬೋದು, ಅದ್ರ ಬದಲಿ ಒಂದು ತೊಗೊಳ್ರಿ, ಸರಳ ಆಗ್ತದೆ. ಮೂರು ತೊಗೊಳ್ಳೋಣ, ಆಮೇಲೆ ಐದು ತೊಗೋಬೋದು. ಒನ್ ತ್ರೀ ಫೈವ್ ಬೆಲೆಗಳನ್ನ ತೊಗೊಳ್ಳೋಣ. ಇನ್ಮೇಲೆ ಎಕ್ಸ್ is equal to ಒಂದು ಆದರೆ, ಎಕ್ಸ್ is equal to ಒಂದು ಆದರೆ ಆವಾಗ ವಾಯ್ನ ಬೆಲೆ ಎಷ್ಟಾಗ್ತದೆ ನೋಡಿ. ಏಳು ಮೈನಸ್ ಎರಡು ಗುಂಡ್ಲೆ ಒಂದು. ಎಕ್ಸನ ಬೆಲೆ ಒಂದು ಐತಲ್ಲ, ಒಂದನ್ನು ಹಾಕ್ತೀನಿ. ಸೆವೆನ್ ಮೈನಸ್ ಟು, ಏಳರಾಗ ಎರಡು ಹೋದ್ರೆ, ಏಳರಾಗ ಎರಡು ಹೋದ್ರೆ ಎಷ್ಟು ಬರ್ತದೆ? ಐದು ಬರ್ತದೆ. ಆಮೇಲೆ ಎಕ್ಸ್ is equal to ಮೂರು ಆದರೆ, ಎಕ್ಸ್ ಈಕ್ವಲ್ ಟು ಮೂರು ಆದರೆ ಆದರೆ Y equal to seven minus two into ಎಕ್ಸನ ಬೆಲೆ ಎಷ್ಟು? ಮೂರು. ಏಳು ಮೈನಸ್ ಎರಡು ಮೂರಲೆ ಎಷ್ಟು? ಆರು. ಏಳರಾಗ ಆರು ಹೋದರೆ ಎಷ್ಟು? ಒಂದು ಬರ್ತದೆ. ಇನ್ನು ಎಕ್ಸನ ಬೆಲೆ ನೋಡ್ರಿ ಐದು ಆದರೆ, ಎಕ್ಸ್ ಈಕ್ವಲ್ ಟು ಐದು ಆದರೆ ವೈ ಈಕ್ವಲ್ ಟು ಏಳು ಮೈನಸ್ ಎರಡು ಗುಂಡ್ಲೆ ಐದು. ಏಳು ಗುಂಡ್ ಎರಡು ಏಳು ಮೈನಸ್ ಎರಡು ಗುಂಡ್ಲೆ ಐದು, ಏಳು ಮೈನಸ್ ಹತ್ತು. ಉತ್ತರ ನೋಡ್ರಿ, ಎರಡು ಐದಲೆ ಹತ್ತು ಆಕತ್ತಿದು. ಎರಡು ಮತ್ತು ಐದು ಗುಣಿಸಿದೆ ಹತ್ತು ಆಗ್ತದ. ಹತ್ತು ಮತ್ತು ಏಳರ ವ್ಯತ್ಯಾಸ ಮೂರು, ದೊಡ್ಡ ಅಂಕಿ ಚಿಹ್ನೆ ಬರೀಬೇಕು. ಎಷ್ಟು ಬರ್ತು? ಮೈನಸ್ ಮೂರು ಬಂತು. ನೋಡ್ರಿ, ಒಂದು ಇದ್ದಾಗ ವಾಯಿನ ಬೆಲೆ ಐದು ಬರ್ತದೆ, ಅಂದ್ರೆ ಮೊದಲನೇ ನಿರ್ದೇಶಾಂಕ ಒಂದು ಕಾಮ ಐದು ಆಗ್ತದೆ. ಮೂರಿದ್ದಾಗ ಎಕ್ಸ್ ಈಕ್ವಲ್ ಟು ಮೂರನ್ನು ಆದೇಶಿಸಿದಾಗ ವಾಯಿನ ಬೆಲೆ ಎಷ್ಟು ಬಂದಿದೆ? ಒಂದು ಬಂದಿದೆ, ಅಂದ್ರೆ ಮೂರು ಕಾಮ ಒಂದು ಬರೆಯೋಣ. ಆಮೇಲೆ ಎಕ್ಸ್ ಈಕ್ವಲ್ ಟು ಐದು ಆದಾಗ ವಾಯಿನ ಬೆಲೆ ಎಷ್ಟು ಬಂತು? ಮೈನಸ್ ಮೂರು ಬಂತು. ಫೈವ್ ಕಾಮ ಮೈನಸ್ ತ್ರೀ ಅನ್ನೋದನ್ನು ನೋಡೋಣ. ಮೈಕ್ ಬಂದ್ ಮಾಡ್ರಿಪ್ಪ, ಯಾರದು ಡಿಸ್ಟರ್ಬ್ ಮಾಡತ್ತೀರಿ ನೋಡ್ರಿ, ಯಾರು ಮೈಕ್ರೋಫೋನ್ ಆಫ್ ಮಾಡ್ಕೊಡ್ರಿ. ಈಗ ಇದೇ ಬೆಲೆಗಳನ್ನು ಇಲ್ಲಿ ಬರ್ಕೊಳ್ಳೋಣ. One five three one five minus three, one five three one five minus three, ಮೊದಲನೇದು zero minus two two zero six four, zero minus two two zero, zero minus two two zero six four. Yes, ಈ ಬೆಲೆಗಳನ್ನು ಇಲ್ಲಿ ಗುರುತಿಸೋಣ. ಎಕ್ಸ್ ಮತ್ತು ವೈ ಅಕ್ಷಗಳನ್ನು ಹಾಕಿ ಪ್ರಮಾಣವನ್ನು ಎಲ್ಲರೂ ಬರೀರಿ. ಸರಿ, ಹ್ಞೂ ಎಕ್ಸ್ ಅಕ್ಷದ ಮೇಲೆ ಪ್ರಮಾಣ ನೋಡ್ರಿ. ಎಕ್ಸ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಅಂದ್ರೆ ಒಂದು ಸೆಂಟಿಮೀಟರ್, ಒಂದು ಸೆಂಟಿಮೀಟರ್ ಅಂದರೆ ಎಷ್ಟು? ಒಂದು ಮಾನ. ಆಮೇಲೆ ವಾಯ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಅಂದ್ರೆ ಅಲ್ಲಿಯೂ ಕೂಡ ಒಂದು ಮಾನ. ಪ್ರತಿ ಸಮಸ್ಯೆಯಲ್ಲಿ ಇದನ್ನ ಬರೀ, ಏನು ಬೇರೆ ಇಲ್ಲ. ಸರಿ, ಬಿಂದುಗಳನ್ನು ಗುರುತಿಸೋಣ. ಎಕ್ಸದ ಮೇಲೆ ಝೀರೋ, ವಾಯ್ದ ಮೇಲೆ ಎರಡು, ಎಕ್ಸದ ಮೇಲೆ ಝೀರೋ, ವಾಯ್ದ ಮೇಲೆ ಎರಡು, ಇಲ್ಲಿ ಕೆಳಗಡೆ ಬರ್ತದೆ ನೋಡ್ರಿ. ಝೀರೋ ಕಾಮ ಮೈನಸ್ ಟು, ಇದು ಮೊದಲನೇ ಬಿಂದು, ಝೀರೋ ಮೈನಸ್ ಟು ನೀವು ಗುರುತಿಸ್ರಿ. ಇನ್ನು ಎಕ್ಸದ ಮೇಲೆ ಎರಡು, ವಾಯ್ದ ಮೇಲೆ ಝೀರೋ ಅಂದರೆ ಎಲ್ಲಿ ಬರ್ತದೆ? ಎಕ್ಸ್ ಅಕ್ಷದ ಮೇಲೆ ಬರ್ತದೆ ಅದು ಟೂ ಕಾಮ ಝೀರೋ ಬರ್ತದೆ. ಆರು ನಾಲ್ಕಿದೆ, ಎಕ್ಸ್ ಈಕ್ವಲ್ ಟು ಆರು, ವೈ ಈಕ್ವಲ್ ಟು ಎಷ್ಟು? ನಾಲ್ಕು. ಆರು ನಾಲ್ಕು ಛೇದಿಸ್ತಕ್ಕಂಥ ಬಿಂದುವನ್ನು ನೋಡ್ರಿ, ಆರು ಕಾಮ ನಾಲ್ಕು ಬರ್ದೇನ ಇಲ್ಲಿ. ಈಗ ಈ ಮೂರು ಏನು ಮಾಡ್ರಿ, ಸ್ಕೇಲ್ ತೊಗೊಂಡ ಪೆನ್ಸಿಲ್ ತೊಗೊಂಡ ಸೇರಿಸ್ರಿ. ಈ ರೀತಿ ನಿಮಗೆ ನಕ್ಷೆ ಸಿಗ್ತದ. ಇದು ಯಾವುದಪ್ಪ ನಕ್ಷೆ ಅಂದ್ರೆ X minus Y equal to ಎರಡರ ನಕ್ಷೆ ಇದು. X minus Y equal to ಎರಡರ ನಕ್ಷೆಯನ್ನು ನಾನು ಬರೆದೆ, ಗುರುತಿಸಿದೆ, ಹಾಕಿದೆ. ನೀವು ಕೂಡ ಪೂರ್ಣ ಮಾಡಿದ್ರಿ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಎರಡನೇ ನಕ್ಷೆಗೆ ಹೋಗೋಣ. ಒಂದಿದ್ದಾಗ ಎಷ್ಟಿದೆ ನೋಡ್ರಿ, ಐದಿದೆ. ಎಕ್ಸ್ ಅಕ್ಷದ ಮೇಲೆ ಒಂದಿದ್ದಾಗ ವಾಯ್ದ ಮೇಲೆ ಎಷ್ಟು? ಐದು. ಇದು ಒಂದು ಕೊಮ ಐದು ಬೆಲೆ. ಒಂದನೇ ಬಿಂದು ಗುರುತಿಸ್ರಿ. ಎರಡನೇದೇನಿದೆ, ಮೂರಿದ್ದಾಗ ಒಂದದ, ಎಕ್ಸ್ ಅಕ್ಷದ ಮೇಲೆ ಮೂರು, ವಾಯ್ದ ಮೇಲೆ ಒಂದು, ಇದು ಮೂರು ಕೊಮ ಒಂದು ಬರ್ತದೆ ನಿಮಗೆ. ಇನ್ನು ಐದಿದ್ದಾಗ ಮೈನಸ್ ತ್ರೀ, ಎಕ್ಸ್ ಅಕ್ಷದ ಮೇಲೆ ಐದ, ವಾಯ್ದ ಮೇಲೆ ಎಷ್ಟು? ಮೈನಸ್ ಮೂರು, ಕೆಳಗಡೆ ಬರ್ತದೆ ನೋಡಿ. ಫೈವ್ ಮೈನಸ್ ತ್ರೀ ಇಲ್ಲಿ ಬರ್ತದೆ. ಇದು ಫೈವ್ ಕೊಮ ಮೈನಸ್ ತ್ರೀ, ಐದು ಮತ್ತು ಮೈನಸ್ ಮೂರು, ಇವುಗಳನ್ನು ಸೇರಿಸ್ರಿ, ಸ್ಕೇಲ್ ತೊಗೊಂಡು ಸೇರಿಸ್ರಿ. ಈ ಸಮೀಕರಣ ಏನಪ್ಪ ಅಂದರೆ ಇದು two X plus Y equal to ಏಳು, ಇದು two X plus Y equal to ಏಳು. ಇವೆರಡು ಎಲ್ಲಿ ಸಂಧಿಸಿದಾವ ಅಂತ ನಿಮಗೆ ಗಮನಿಸ್ತಾ ಇದ್ದೀರಿ, ಕಾಣಿಸ್ತಾ ಇದೆ ಎಲ್ಲರಿಗೂ. ಆ ಸಂಧಿಸಿದ ಛೇದನ ಬಿಂದುವಿನಲ್ಲಿ ಕೆಳಗೆ ಬಂದರೆ ಎಕ್ಸಕ್ಕೆ ಎರಡು ಸೇರ್ತದ, ವಾಯ್ಗೆ ಎಷ್ಟು ಸೇರ್ತದ? ಒಂದು ಸೇರ್ತದ. ಹಾಗಾಗಿ ನಕ್ಷೆಯನ್ನು ಗಮನಿಸಿ ನಾವು ಪರಿಹಾರ ಏನಂತ ಹೇಳ್ತೀವಿ ಅಂದ್ರೆ, ಪರಿಹಾರ ಎಕ್ಸ್ is equal to ಮೂರು ಮತ್ತು ವಾಯ್ ಈಕ್ವಲ್ ಟು ಒಂದು ಅನ್ನೋದನ್ನು ನೋಡ್ತೀವಿ.